Hi friends, welcome to my channel. ನಾನು ನಿಮ್ಮ ಚೇತನ ಗುರುರಾಜ್. ನನ್ನ ವಿಡಿಯೋ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. onedaytrip ಥರ ಇಲ್ಲ ಒನ್ ಡೇ ಒಳಗಡೆ ಹೋಗಿ ಬರೋ ಥರ ಏನಾದ್ರು trip ಅನ್ಕೊಂಡಿದ್ರೆ ಇದೊಳ್ಳೆ ಬೆಸ್ಟ್ ಪ್ಲೇಸ್ ಅಂತ ನಾನು ನಿಮ್ಗೆ ಹೇಳ್ತೀನಿ. ಒಳ್ಳೆ ಪ್ರಕೃತಿಯ ಮಧ್ಯದಲ್ಲಿ, ಒಳ್ಳೆ ಬೆಟ್ಟದಲ್ಲಿ, ತಣ್ಣ ಗಾಳಿಲಿ ತುಂಬ ಚೆನ್ನಾಗಿರೋ ದೇವಸ್ಥಾನ ಇದೆ. ತುಂಬಾನೇ ಚೆನ್ನಾಗಿದೆ. ಯಾರಾದರೂ ನೋಡಿಲ್ಲ ಅಂದರೆ ಈ ಪ್ಲೇಸ್ಗೆ ಬಂದು ವಿಸಿಟ್ ಮಾಡಿ ಅಂತ ಕೇಳ್ಕೊತೀನಿ. ನಾವು ಬೆಳಗ್ಗೆ ಹೋದಾಗ ಸ್ವಲ್ಪ ರಶ್ ಕೂಡ ಇತ್ತು, ಬಿಸಿಲು ಕೂಡ ಇತ್ತು. ಬೇಗ ಎಷ್ಟೇ ಬೇಗ ಹೋದ್ರೂ ಸಂಡೇ ಆಗೋದ್ರಿಂದ ತುಂಬಾನೇ ರಶ್ ಇರುತ್ತೆ ಈ ಟೆಂಪಲ್ ಅಲ್ಲಿ. ಯಾವ್ದಪ್ಪ ಈ ಟೆಂಪಲ್ ಅಂತಂದ್ರೆ ಬನ್ನಿ ಮುಂದೆ ಹೇಳ್ಕೊಂಡು ಹೋಗ್ತೀನಿ. ಇದು ಎಲ್ಲಿರೋದು, ಹೇಗೆ ಹೋಗೋದು ಅಂತ ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ತುಂಬಾನೇ ರಶ್ ಇತ್ತು. ಓಕೆ ಓಕೆ ನಾವು ಹೋಗಿದ್ದು ಓಕೆ ಅನ್ಸ್ತು, ಇದಕ್ಕಿಂತ ರಶ್ ಆಯ್ತು. ನಾವು ಒಳಗಡೆ ದೇವ್ರ ದರ್ಶನ ಮಾಡ್ಕೊಂಡ್ಮೇಲೆ ಒಳಗಡೆ ಬರ್ತಾ ನಮ್ಗೆ ಆ ರಶ್ ಅಲ್ಲಿ ಬಂದ್ವಿ ಅನ್ನೋದು ಫೀಲೇ ಆಗ್ಲಿಲ್ಲ. ಚೆನ್ನಾಗ್ ಅನ್ಸ್ತು ಬೆಳಗ್ಗೆ ಬಂದ ತಕ್ಷಣ ನಮ್ಗೂನು. ಬೆಳಗ್ಗೆ ಸ್ವಲ್ಪ ಬಿಸಿಲಿತ್ತಷ್ಟೇ. ಇಲ್ಲಿ ನಾವು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡೆ. ನಾನು ಬೆಲ್ಲದ ಆರತಿ ಕೂಡ ರೆಡಿ ಮಾಡ್ಕೊಂಡೆ. ಇಲ್ಲಿ ಅಕ್ಕಿ, ಬೆಲ್ಲ, ಅರ್ಶಿನ, ಕುಂಕುಮ, ಪೂಜೆ ಐಟಮ್ಸ್ ಎಲ್ಲ ಇಲ್ಲಿಟ್ಟು ಇನ್ನೊಂದು ತಟ್ಟೆಲಿ ನಾನು ದೀಪ ಹಚ್ಚಕ್ಕೂ ಕೂಡ ರೆಡಿ ಮಾಡ್ಕೊಂಡು ಇನ್ನು ಕ್ಯೂ ಅಲ್ಲಿ ಹೊರಟ್ವಿ. ಹಾಗೆ ದರ್ಶನ ಹೋಗೋರೆಲ್ಲ ಒಂದ್ ಲೈನ್ ಬರುತ್ತೆ, ಆ ಲೈನಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಇದಕ್ಕೆ ನಾವು ಅರ್ಚನೆ ಚೀಟಿ ಹತ್ರ ಏನಾದ್ರು ತಗೊಂಡ್ರೆ ನಾವು ದೇವ್ರ ಗುಡಿ ಮುಂದೆನೆ ಕೂತ್ಕೊಂಡು, ಗರ್ಭಗುಡಿ ಮುಂದೆನೆ ಕೂತ್ಕೊಂಡು ಸ್ವಲ್ಪ ಹೊತ್ತು ನಾವು ದೇವ್ರ ದರ್ಶನ ಮಾಡ್ಕೊಂಡು ಬರ್ಬೋದು. ದೇವ್ರ ದರ್ಶನ ಮಾಡ್ಕೊಂಡು ಬಂದೆ, ತುಂಬಾನೇ ಚೆನ್ನಾಗ್ ಅನ್ಸು. ದೀಪ ಕೂಡ ಎಲ್ಲ ಆಚೆ ತಂದಿಟ್ಟಿದ್ದೀನಿ ಬೆಳಗ್ಮೇಲೆ. ಆದಷ್ಟು ನಾನು ದೇವ್ರು ನಿಮ್ಗೆ ತೋರಿಸ್ಬೇಕು ಅಂತ ನಾನು ನಿಮ್ಗೆ ವಿಡಿಯೋನ ಕವರ್ ಮಾಡಿದ್ದೀನಿ. ಅಲ್ಲಿ ಬೈತಾರೆ ಸ್ವಲ್ಪ, ಅಂದ್ರೆ ನಾ ವಿಡಿಯೋಸ್ ಎಲ್ಲ ಮಾಡ್ಕೋಬಾರ್ದು ಟೆಂಪಲ್ ಅಲ್ಲಿ ಅಂತ. ನಾನು ನಿಮ್ಗೋಸ್ಕರ ಇಲ್ಲಿ ಸ್ವಲ್ಪ ನೋಡಿ ನೋಡಿ ಆ ರಶ್ ಅಲ್ಲಿ ನಿಮ್ಗೆ ವಿಡಿಯೋ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಕಾಣಿಸಿದೆ ಅಂತ ಅನ್ಕೊಂಡಿದೀನಿ, I hope. ಈ ದೇವ್ರು ಚಿಕ್ಕಮ್ಮ ತಾಯಿ ಅಂತ. ಇದು ಚಿಕ್ಕಮ್ಮ ತಾಯಿ ಬೆಟ್ಟ, ತುಂಬಾನೇ ಪವರ್ಫುಲ್ ದೇವ್ರಂತ ಹೇಳ್ತಾರೆ ಎಲ್ಲರೂ ಕೂಡ. ಇಲ್ಲಿ ತುಂಬಾ ಜನ ಬಂದು ಹರಕೆ ಮಾಡ್ಕೊಂಡು ಹೋಗ್ತಾರೆ, ಇಲ್ಲ ಹೂ ಕೇಳ್ತಾರೆ. ಅವ್ರವ್ರ ನಂಬಿಕೆ ಯಾವ ತರ ಅನ್ಕೋತಾರ ಆ ತರ ಕೇಳ್ಕೊಂಡು ಹೋಗ್ತಾರೆ. ತುಂಬಾನೇ ಪವರ್ಫುಲ್ ದೇವಸ್ಥಾನ ಇದು. ಇಲ್ಲಿ ಶಿವನ್ ದೇವಸ್ಥಾನ ಕೂಡ ಇದೆ. ಆಚೆ ಬಂದ್ಮೇಲೆ ನಾವು ಆಚೆ ದರ್ಶನ ಎಲ್ಲ ಒಳಗಡೆ ಎಲ್ಲ ದರ್ಶನ ಮಾಡ್ಕೊ ಬಂದ್ಮೇಲೆ ಆಚೆ ಕೂಡ ಅಲ್ಲಿ ದರ್ಶನ ಮಾಡ್ಕೊಂಡು ಬಂದ್ವಿ. ತುಂಬಾನೇ ಚೆನ್ನಾಗ್ ಅನ್ಸ್ತು ನಂಗಂತೂ, ಮನ್ಸಿಗೆ ಸಮಾಧಾನ ಆಯ್ತು. ತುಂಬಾ ದಿನ ಅನ್ಕೋತಾ ಇದ್ದೆ ಹೋಗ್ಬೇಕು ಹೋಗ್ಬೇಕಂತ, ಹೋಗಕ್ ಆಗ್ಲಿಲ್ಲ. ಹಾಗಾಗಿ ನಾನು ಆಗಲ್ಲ, ಇನ್ನ ಹೋಗಕ್ ಆಗಲ್ಲ ಅನ್ಬಿಟ್ಟು ರಜಾ ಆಯ್ತಲ್ಲ ಹೇಗಿದ್ರು ಚಾರ್ವಿನ ಅಮ್ಮನ ಮನೆ ಬಿಟ್ಟು ಇಲ್ಲಿ ಬಂದ್ವಿ. ಪೂಜೆ ಎಲ್ಲ ಆಗಿ ಕೆಳಗಡೆ ಇಳಿತಾ ಇಲ್ಲಿ ಕಡಲೆಪುರಿ ಎಲ್ಲ ತಕೊಂಡು ಬಂದ್ವಿ. ಎಷ್ಟು ಚೆನ್ನಾಗ್ ಅನ್ಸುತ್ತೆ ನೋಡಿ ಇಲ್ಲಿ ಬರ್ತಾ. ಇಲ್ಲಿ ಮಕ್ಳಿಗೂ ಕೂಡ ಆಟ ಸಾಮಾನೆಲ್ಲ ಬೇಕಿತ್ತು, ತಕೊಂಡ್ ಬಂದೆ. ಹಾಗೆ ಬೆಳಗ್ಗೆ ಖಾಲಿ ಹೋಟೆಲ್ ಹೋಗಿದ್ವಿ, ಹೊಟ್ಟೆ ಬೇರೆ ಹಸಿತಾ ಇತ್ತು. ಹಾಗಾಗಿ ಬಿಸಿಲಿತ್ತಲ್ಲ, ಇನ್ನು ಊಟ ಎಲ್ಲ ಮಾಡಕ್ಕಾಗಲ್ಲ ಅಂತ ಇಲ್ಲಿ ಕುಡಿದ್ವಿ.
ಕಬ್ಬಿನ ಜ್ಯೂಸ್ ಕುಡಿದ್ವಿ.
ನನಗಂತೂ ತುಂಬಾನೇ ಬೆಳಗ್ಗೆಯಿಂದ ಫ್ರೆಶ್ ಫೀಲ್ ಆಗ್ತಾ ಇತ್ತು. ಅಯ್ಯೋ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೀನಿ ಅಂತ ನನಗೆ ನಾನೇ ಸೆಲ್ಫ್ ಮೋಟಿವೇಶನ್ ಮಾಡ್ಕೋತಿದ್ದೆ. ನನಗೆ ನೀಟಾಗಿ ರೆಡಿಯಾಗಿ ನೀಟಾಗಿ ಹೋದ್ರೆ ನಂಗೆ ತುಂಬಾನೇ ಅವತ್ತೆಲ್ಲ ಫುಲ್ ಹ್ಯಾಪಿ ಆಗಿರ್ತೀನಿ. ಇಲ್ಲಿ ಶೇರ್ ಆಟೋಗಳು ಸಿಗುತ್ತೆ, ಅದ್ರಲ್ಲೇ ಕೂಡ ಹೋಗ್ಬೇಕು, ಇಲ್ಲ ಓನ್ ವೆಹಿಕಲ್ ಹೋಗ್ಬೇಕು. ಬಸ್ ಅನುಕೂಲ ಇನ್ನೂ ಇಲ್ಲಿಗೆ ಮಾಡಿಲ್ಲ ಈ ಟೆಂಪಲ್ಗೆ. ಹೋಗೋ ಬರೋ ಚಾರ್ಜ್ ಇಂದ 100 ರುಪೀಸ್ ಆಗುತ್ತೆ. ಇದು ಸರ್ಗೂರ್ ಬಸ್ ಸ್ಟ್ಯಾಂಡ್. ಇದು ಸರ್ಗೂರ್ ಬಸ್ ಸ್ಟ್ಯಾಂಡ್ ಅಲ್ಲಿ ನಾವು ಇಳ್ಕೊಂಡ್ರೆ ಇಲ್ಲೇ ಬಸ್ ಸ್ಟ್ಯಾಂಡ್ ಪಕ್ಕನೇ ನಮ್ಗೆ ಆಟೋ ಸ್ಟ್ಯಾಂಡ್ ಇದೆ. ಆಟೋ ಸ್ಟ್ಯಾಂಡ್ ಹತ್ಕೊಂಡು ಹೋದ್ರೆ 100 ರುಪೀಸ್ ಅಷ್ಟೇ. ಹೋಗ್ತಾ ಬರ್ತಾ ಅವ್ರು ನಮ್ಗೆ ವೆಯ್ಟ್ ಮಾಡಿ ಕರ್ಕೊಂಡ್ ಬರ್ತಾರೆ. ಅಲ್ಲಿಂದ ಡೈರೆಕ್ಟ್ ನಮ್ಗೆ ಮೈಸೂರಿಗೆ ಬಸ್ ಇದೆ. ತುಂಬಾನೇ ಚೆನ್ನಾಗ್ ಅನ್ಸುತ್ತೆ. ನಾವು ಬಸ್ ಇಳ್ಕೊಂಡು ಗಾಡಿ ಹಾಕಿದ್ವಿ ಅಲ್ಲೇನೆ ನಮ್ಮ ಮನೆ ನಿಯರ್.
ಅಂದ್ರೆ ಶ್ರೀರಾಮ್ಪುರ ಸರ್ಕಲ್ ಅಲ್ಲಿ ಗಾಡಿ ತಕೊಂಡು ಮನೆಗೆ ಹೊರಟ್ವಿ. ತುಂಬಾನೇ ಚೆನ್ನಾಗ್ ಅನ್ಸ್ತು. ಮಧ್ಯಾಹ್ನ ಒಂದ್ 3ಗೆಲ್ಲ ಮನೆಗೆ ಇಳಿದ್ವಿ, ಅಂದ್ರೆ ಬಸ್ಸಲ್ಲಿ ಇಳಿದ್ವಿ. ತುಂಬಾನೇ ಚೆನ್ನಾಗ್ ಅನ್ಸ್ತು, ಖುಷಿ ಆಯ್ತು. ಇಲ್ಲಿ ಏನಂದ್ರೆ ನಮ್ಗೆ ಟ್ಯೂಸ್ಡೇ ಮತ್ತೆ ಫ್ರೈಡೆ ಅಂಡ್ ಹುಣ್ಣಿಮೆ ಟೈಮಲ್ಲಿ ಪೂಜೆ ಇರುತ್ತೆ. ಮತ್ತೆ ಸಂಡೇ ಆಲ್ಮೋಸ್ಟ್ ರಶ್ ಇರುತ್ತೆ. ನೀವು ಫ್ರೈಡೆ ಹೋಗೋರು ಫ್ರೈಡೆ ಹೋಗಿ, ಇಲ್ಲ ಟ್ಯೂಸ್ಡೇ ಹೋಗ್ಬೋದು. ತುಂಬಾನೇ ಚೆನ್ನಾಗ್ ಅನ್ಸುತ್ತೆ. ಬೇರೆ ಟೈಮಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೊಂಟೋಗ್ತಾರೆ ಅಷ್ಟೇ, ಇಷ್ಟೊತ್ತುವರೆಗೂ ಅವರು ದೇವಸ್ಥಾನದಲ್ಲಿ ಇರಲ್ಲ. ಅದೆಲ್ಲ ಮುಗಿಸ್ಕೊಂಡು ನಾನು ಮನೆಗೆ ಹೋಗಿ ಹಸ್ಬೆಂಡ್ ಮನೇಲಿ, ಅದಾದ್ಮೇಲೆ ನಾವು ಸಂಜೆ ನಮ್ಮ ಮನೆಗೆ ಬಂದ್ವಿ. ನನ್ನ ಮಗಳು ವೆಯ್ಟ್ ಮಾಡ್ತಾ ಇದ್ಲು. ತುಂಬಾನೇ ಚೆನ್ನಾಗ್ ಅನ್ಸ್ತು ನೋಡಿ. ರಾ ವಿಡಿಯೋ ಹಾಕಿದೀನಿ ಎಲ್ಲಾನು.
Thank you. YouTube symbol ಬನ್ನಿ. I love you ಅಮ್ಮ. ಬೈ ಚಾರ್ವಿತಾ. ಇನ್ನೊಂದು. Wow, love you ಅಮ್ಮ. Thank you. ಸಾರಿ, ಆಟ ಸಾಮಾನು ಸಿಗ್ಲಿಲ್ಲ ಅದು.
ಇಲ್ಲೇ ಕೊಡ್ಸಿದ್ರು.
ಅದಕ್ಕೆ ಜಿಲೇಬಿ ತಂದ ನಾನು ಸಿಟ್ಟಿಗೆ ನಾನು ಚಾರ್ವಿ.
ಇಲ್ಲೇ ಕೊಡ್ಸೋತೆ, ಇಲ್ಲೇ.
ಅವಳು ಬರ್ತಾ ಏನಾದ್ರು ಆಟ ಸಾಮಾನು ತಗೊಬನ್ನಿ ಅಂತ ಹೇಳಿದ್ರು. ಆಮೇಲೆ ಈ ತಂದಿಲ್ಲ ಅಂತ ಹೇಳ್ದಾಗ ಪರವಾಗಿಲ್ಲ ಅಂತ ಅವಳು ಹೇಳಿದ್ಲು. ಅವನು ಇಲ್ಲೇ ಕೊಡ್ಸಿ ಪರವಾಗಿಲ್ಲ ಅಂತ ಹೇಳಿದ್ರು. ಅಷ್ಟು ಏನು ಅದೇ ಬೇಕಿದೆ ಬೇಕು ಅಂತ ಆಟ ಮಾಡಲ್ಲ. ಹಾಗಾಗಿ ನಾನು ತುಂಬಾ ಅವಳಿಗೆ ತಕೊಡ್ಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಅಪರೂಪಕ್ಕೆ ಯಾವಾಗಾದ್ರೂ ತಂದು ಕೊಡ್ತೀನಿ, ಅದಕ್ಕೋಸ್ಕರ ಅವಳು ಕೇಳ್ದಾಗ ತಂದು ಕೊಡ್ತೀನಿ ಅಷ್ಟೇ. ಅವರಿಬ್ಬರಿಗೆ ಕುರ್ಸಿ ಅವಳು ಅನ್ಕೊಬಿಟ್ಟಿದ್ದಾಳೆ, ಕಣ್ಮುಚ್ಕೊಂಡು ಸ್ವೀಟ್ ಇಸ್ಕೊಬಿಡ್ತಾರೆ ಅಂತ. ಅವಳಿಗೆ ಜಿಲೇಬಿ ಇಷ್ಟ, ಬಿಸಿ ಬಿಸಿ ಜಿಲೇಬಿದು, ಅದನ್ನ ಇಸ್ಕೊಬಿಡ್ತಾರೆ ಅಂತ ಗಟ್ಟಿ ಇಟ್ಕೊಂಡಿದ್ದಾಳೆ. ಅವಳಿಗೆ ಏನ್ ಕೊಡ್ತಿದಾರೆ ಅನ್ನೋದು ಒಂದು ಅವಳಿಗೆ ಮೈಂಡ್ ಇರ್ಲಿಲ್ಲ. ಅಂದ್ರೆ ಅವ್ರು ತಂದಿದ್ದಾರೆ ಅನ್ನೋದೇ ಇಲ್ಲ, ಅವಳಿಗೆ ಬೇಕಾಗೂ ಇಲ್ಲ ತರ ಇದ್ಲೋಳು. ತಂದ್ಕೊಟ್ರೆ ಖುಷಿ ಎಂಜಾಯ್ ಮಾಡ್ತಾಳೆ, ಇಲ್ಲ ಅಂದ್ರೆ ಓಕೆ ಅನ್ಕೊಂಡು ಸುಮ್ನೆ ಆಗ್ಬಿಡ್ತಾಳೆ. ಅವಳು ಅಲ್ಲೂ ಹಂಗ್ ಇಟ್ಕೋತಾ ಇದ್ದಾಳೆ ಗಟ್ಟಿಯಾಗೆ, ಸ್ವೀಟ್ ಇಸ್ಕೊಬಿಡ್ತಾ ಇದಾರೆ ಅಂತ. ತುಂಬಾನೇ ಖುಷಿ ಪಟ್ರು. ಅವ್ರಿಗೆ ಏನೋ ಒಂದ್ ಸಣ್ಣದಾಗಿ ತಂದ್ಕೊಟ್ರೆ ನಮ್ಗೂ ಒಂಥರ ಖುಷಿ. ಅದು ಇಟ್ಕೊಂಡು ಎಷ್ಟ್ ದಿನ ಆಟ ಆಡ್ತಾರೋ ಗೊತ್ತಿಲ್ಲ, ಬಟ್ ಇಷ್ಟಪಟ್ಟು ಇಟ್ಕೊಂತಾರೆ. ಆಟ ಆಡ್ತಾರೆ. ಆಗ ಆಟ ಆಡ್ಲಿಲ್ಲ ಅಂದ್ರೆ ಇನ್ನೊಂದ್ ದಿನ ಆದ್ರೂ ಆಟ ಆಡ್ತಾರೆ. ಬಿಸಾಕೋದ್ ಹತ್ರ ಎಲ್ಲ ಮಾಡಲ್ಲ. ಒಟ್ಟು ಅವಳು ಒಂದ್ ಸ್ವಲ್ಪ ಹುಷಾರಾಗಿ ಇಟ್ಕೊಳ್ಳೋದು ಸ್ವಲ್ಪ ಜಾಸ್ತಿ. ಅವಳಿಗೆ ತುಂಬಾನೇ ಖುಷಿ ಆಯ್ತು. ಅಂದ್ರೆ ತುಂಬಾ ಖುಷಿಯಾಗಿ ಎಕ್ಸ್ಪ್ರೆಸ್ ಮಾಡಿ ಬೇರೆಯವ್ರ ತರ ಎಕ್ಸ್ಪ್ರೆಸ್ ಮಾಡಲ್ಲ ಅವಳು, ತುಂಬಾ ಓ ಅಂತೆಲ್ಲ ಆಡಲ್ಲ. ಅಂದ್ರೆ ಖುಷಿ ಪಡ್ತಾಳೆ, ಒಂದು ಲಿಮಿಟ್ ಅಲ್ಲಿ ಇರ್ತಾಳೆ ಅವಳು. ಯಾವಾಗ್ಲೂ ಒಂದೇ ತರ ಕೊಟ್ರು ಒಂದೇ ತರ, ಕೊಡ್ಲಿಲ್ಲ ಅಂದ್ರೆ ಒಂದೇ ತರ ಇರ್ತಾಳೆ. ಅದೊಂಥರ ನನಗೂ ಒಂಥರ ಅವಳು ಕಲಿಬೇಕು ಅನ್ಸುತ್ತೆ ಒಂದ್ಸಲಿ. ಸಿಕ್ಕಿದ್ರು ನಾರ್ಮಲ್ ಆಗಿರ್ಬೇಕು, ಏನು ಸಿಗ್ಲಿಲ್ಲ ಅಂದ್ರೂ ಬೇಜಾರದು ತೋರ್ಸ್ಕೋಬಾರ್ದು ಅನ್ನೋದನ್ನ ಅವಳ ಹತ್ರ ನಾನು ಒಂದ್ಸಲಿ ಕಲಿಬೇಕು ಅನ್ಸುತ್ತೆ ಪಾಪ. ನೋಡಿ ಅವಳು ಆಟ ಸಾಮಾನು ನೋಡಿ ಖುಷಿ ಪಟ್ಲು, ಸುಮ್ನಾದ್ಲು. ಅವಳಿಗೆ ಮೇನು ಸ್ವೀಟ್ ತಂದಿದ್ರದೇ ಅವಳು ಇಷ್ಟಪಟ್ಟಿರೋದನ್ನ ಎಂಜಾಯ್ ಮಾಡ್ತಾ ಇದ್ಲು. ಅವನು ಕೂಡ ಇಷ್ಟಪಟ್ಟ. ತುಂಬಾನೇ ಚೆನ್ನಾಗಿತ್ತು ನಾವು ಹೋಗಿ ಬಂದಿದ್ದು. ನಿಮಗೂ ಯಾರಾದ್ರೂ ಈ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಂದ್ರೆ ಹೋಗಿ, ತುಂಬಾನೇ ಚೆನ್ನಾಗಿದೆ ಅಂಡ್ ಎಂಜಾಯ್ ಮಾಡಿ ಬರ್ಬೋದು.
ಎಷ್ಟೊಂದು ಪ್ರೀತಿಯಿಂದ ನೋಡ್ಕೊಂಡಿದ್ದಾನೆ, ಅದು ಒಳ್ಳೆಯದು.
ವಿಡಿಯೋಸ್ ಮಾತ್ರ ಮಿಸ್ ಮಾಡದೆ ನೋಡಿ.
ಕೆಟ್ಟದು ಏನಿಲ್ಲ, ಕೆಟ್ಟದ್ದು ನಿನ್ ಬಗ್ಗೆ.
ಅದು ನಿಧಾನ ಕೊಡ್ತೀನಿ.
ಸಂಜೆ ಹಾಗೆ ಮಾತಾಡ್ತಾ ಕೂತಿದ್ವಿ, ಅದು ವಿಡಿಯೋ ಹಾಗೆ ಹಾಕಿದ್ದೀನಿ. ಮಕ್ಳಿಗೆ ಏನೇನು ಇಷ್ಟ, ನಿಮ್ಗೆ ಯಾರು ಕಂಡ್ರೆ ಇಷ್ಟ ಅಲ್ಲ, ಸುಮ್ಮನೆ ಮಾತಾಡ್ತಾ ಇದ್ವಿ. ಅದು ಹಾಗೆ ಹಾಕ್ತೆ ಒಂದು ಮೆಮೊರಿ ಅಷ್ಟೇ. ಹೇಗೆ ಮಾತಾಡ್ತಾರೆ ಈಗ ಚಿಕ್ಕವರಿದ್ದಾಗ, ಸ್ವಲ್ಪ ದೊಡ್ಡವರ ಮೇಲೆ ಹೇಗೆ ಮಾತಾಡ್ತಾರೆ ನೋಡಿ. ಇದು ಸಣ್ಣ ವಿಡಿಯೋಸ್ ಎಲ್ಲ ತಗೊಂಡ್ಮೇಲೆ ಅಲ್ಲಿ ಫೋಟೋಸ್ ಕೂಡ ತಗೊಂಡೆ. ತುಂಬಾನೇ ಚೆನ್ನಾಗಿ ಅನ್ಸು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು. ನನಗಂತೂ ತುಂಬಾನೇ ಖುಷಿ ಆಯ್ತು. ಯಾರಾದ್ರೂ ಈ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಇದ್ರೆ ಹೋಗಿ ಬನ್ನಿ, onedaytrip ತರ ಹೋಗ್ಬೋದು. ಅಲ್ಲಿ ಸ್ವಲ್ಪ ಜನ ಹರಕೆ ಮಾಡ್ಕೊಂಡಿರೋದು, ಊಟ ಕೂಡ ಇಟ್ಕೊಂಡಿರ್ತಾರೆ ಸುಮಾರು ಜನ, ಅದು ಕೂಡ ಮಾಡ್ಬೋದು. ಅಲ್ಲಿ ವ್ಯವಸ್ಥೆ ಕೂಡ ಇದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ನನಗೆ ಹೀಗೆ ಪ್ರೋತ್ಸಾಹ ಕೊಡ್ತಾರೆ, ಹೆಚ್ಚು ಹೆಚ್ಚು ವಿಡಿಯೋ ಮಾಡೋಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋನ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಏನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು. ಹಾಗೆ ಈ ಟೆಂಪಲ್ಗೆ ಹೋಗಿ ವಿಸಿಟ್ ಮಾಡಿ, ತುಂಬಾನೇ ಚೆನ್ನಾಗಿ ಅನ್ಸುತ್ತೆ ನಿಮಗೆ, ಖುಷಿ ಕೂಡ ಆಗುತ್ತೆ ಬೆಟ್ಟಕ್ಕೆ ಹೋಗಿ ಬರೋದು. onedaytrip ತರ ಅನ್ಸುತ್ತೆ ಅಷ್ಟೇ, ಹೋಗಿ ಬರ್ಬೋದು, ಆರಾಮಾಗಿ ಹೋಗ್ಬಾರ್ದು. ನೀವು ಡೈರೆಕ್ಟ್ ಬಸ್ ಹತ್ಬೇಕಷ್ಟೇ, ನಿಮ್ಗೆ ಸರ್ಗೂರ್ಗೆ ಡೈರೆಕ್ಟ್ ಬಸ್ ಹತ್ತದೆ ಆರಾಮಾಗಿ ಹೋಗಿ ಬರ್ಬೋದು. ಒಂದ್ ಬಸ್ ಅಷ್ಟೇ ಆಗುತ್ತೆ ಮೈಸೂರಿಂದ. ಇಲ್ಲಾಂದ್ರೆ ಕೋಟೆಗೆ ಹೋಗಿ ಹ್ಯಾಂಡ್ ಪೋಸ್ಟ್ ಇಳ್ಕೊಂಡು ಅಲ್ಲಿಂದ ಸರ್ಗೂರ್ ಬಸ್ ಹತ್ತಿ ಆಮೇಲೆ ಆಟೋದಲ್ಲಿ ಹೋಗ್ಬೇಕಾಗುತ್ತೆ. ಅದು ಕೂಡ ಏನ್ ರಿಸ್ಕ್ ಅನ್ಸಲ್ಲ, ಬಟ್ ಒಂದೇ ಕಡೆ ಕೂತ್ಕೊಬಿಟ್ರೆ ಆರಾಮಾಗಿ ಇಳಿಬೋದು ಅಷ್ಟೇ ಅಂತ. ಈ ಮಾಹಿತಿ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂಡ್ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಹೀಗೆ ನನ್ನ ವಿಡಿಯೋಸ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you, thank you so much. Next video ಸಿಗೋಣ. ಬಾಯ್.